ನಮಸ್ತೆ. ಸೊ ಶನಿವಾರದೊತ್ತು ಕೆಲವು ಕಲಿಯೋ ವಿಷಯಗಳನ್ನ ಮಾತಾಡೋಣ ಅಂತ. ಏನಕ್ಕೆ ಅಂದರೆ ಪ್ರತಿ ಶನಿ ದೇವ್ರದ್ದು ಏನಿದೆ ಕಲಿಸೋಕ್ಕೆ ಅಂತಲೇ ನಮ್ಮ ಒಂದು ಗ್ರಹದ ಒಂದು ಇಂಪ್ಯಾಕ್ಟ್ ಇರೋದು ಅಂತ ಏನು ಡಿಸ್ಕಸ್ ಮಾಡಿದ್ದೆ ಪ್ರೀವಿಯಸ್ ಕ್ಲಾಸಸ್ಸಲ್ಲಿ. ಮೇ ಬಿ ಕೆಲವು ಬ್ಯಾಚಸ್ಗಳಿಗೆ ಐಡಿಯಾ ಇಲ್ಲ. ಸೀರಿಯಸ್ ಆಗಿ ಒಂದು ಅಟೆಂಪ್ಟ್ ಮಾಡ್ತಾ ಇದ್ದೀನಿ. ಸೊ ಬುದ್ಧಿ ಹೇಳೋದು, ಸ್ಟೋರಿ ಹೇಳೋದು ಆ ಥರ ಅಂತಲ್ಲ. ಕೆಲವು ಕ್ವಶನ್ಸ್ಗಳು ಯಾವ ಥರ ಇರುತ್ತೆ ಅಂತಂದರೆ ಅದು ಜಸ್ಟ್ ಒಂದು ಬಿಲೀಫ್ ಸಿಸ್ಟಮ್ ಮೇಲೆ ವರ್ಕ್ ಆಗ್ತಾ ಇರೋದು ಆಯಿತಾ. ಸೊ ಬಿಲೀಫ್ ಸಿಸ್ಟಮ್ ಅಂದರೆ ಏನು ಅಂತಲೇ ಗೊತ್ತಿಲ್ಲ, ಲವ್ ಅಂದರೆ ಏನು ಅಂತಲೇ ಗೊತ್ತಿಲ್ಲ. ಸೊ ಈ ಥರ ಯಾರು ಕ್ವಶನ್ ಮಾಡ್ತಾ ಇರ್ತೀರೋ ಅವರಿಗೋಸ್ಕರ ಮತ್ತು ಯಾವಾಗಲೂ ಅಷ್ಟೇ ಸಕ್ಸಸ್ಫುಲ್ ಆಗಿರಬೇಕು ನೀವು ಲೈಫಲ್ಲಿ ಅಂತ ನನಗೇನಾದ್ರು ಕೇಳಿದ್ರೆ, ಅಥವಾ ಸರ್ ಯಾವ್ದಾದ್ರು ಒಂದು ನನಗೆ ಒಂದು ರುಟೀನ್ ಹೇಳಿ, ಅಥವಾ ಏನು ಮಾಡಿದ್ರೆ ನಾನು ಲೈಫಲ್ಲಿ ಸಕ್ಸಸ್ಫುಲ್ ಆಗ್ತೀನಿ ಅಂದರೆ ಈ ಎರಡೇ ವರ್ಡ್ ನಾನು ಯಾವಾಗಲೂ ಹೇಳೋದು. ಮೊದಲನೇದು ಬಂದು ಲವ್, ಸೆಕೆಂಡ್ ಬಂದು ಬಿಲೀಫ್ ಆಯಿತಾ. ಲವ್ ಅನ್ನೋದು ಅಂದರೆ ಪ್ರೀತಿ ಅಂತ ಆಯಿತಾ. ಸೊ ಲವ್ ಅಂದ ತಕ್ಷಣ ಒಂದು ಹುಡುಗ ಹುಡುಗಿಗೆ ಆಗಬೇಕು, ಅಪ್ಪ ಮಕ್ಕಳಿಗೆ ಆಗಬೇಕು ಆ ಥರ ಅಂತಲ್ಲ. ನಾವು ಮಾಡೋ ಏನೇ ಕೆಲಸ ಆದ್ರೂ, ಯಾವ ಕೆಲಸ ಆದರೂ, ಅದು ಎಷ್ಟೇ ಚಿಕ್ಕದಾಗಿರ್ಬೋದು ದೊಡ್ಡದಾಗಿರಬಹುದು, ಏನೇ ಆಗಿರಲಿ, ನಮಗೆ ನಾವೇನು ಇಷ್ಟಪಡ್ತೀವಿ ಅದು ಸಿಕ್ಕೇ ಸಿಕ್ಕಿರುತ್ತೆ ಆಯಿತಾ. ಎಕ್ಸಾಂಪಲ್ಗೆ ನಿಮಗೆ ಪ್ರೂಫ್ ರೀತಿ ಕೊಡಬೇಕು ಅಂತಂದರೆ, ಏನಕ್ಕೆ most of you time most of the times ಏನಾಗುತ್ತೆ ಅಂದರೆ ಪ್ರೂಫ್ ಕೇಳ್ತೀರಾ. ಸೊ ಏನನ್ನು ನೀವು ಇಷ್ಟಪಡ್ತೀರಾ ಅದು ನಿಮ್ಮ ಸುತ್ತಮುತ್ತ ಇದ್ದೇ ಇರುತ್ತೆ. ಲೇಟಾಗಿ ಸಿಕ್ಕಿರಬಹುದು, ನಿಮಗೆ ಬೇಡದಿರೋ ಟೈಮಲ್ಲಿ ಸಿಕ್ಕಿರ್ಬೋದು, ಬಟ್ ನಿಮ್ಮ ಒಂದು ಫೀಲಿಂಗ್ಸ್, ನಿಮ್ಮ ಒಂದು ಭಾವನೆ, ನಿಮ್ಮ ಒಂದು ಎಫರ್ಟ್ ಎರಡೂ ಕೂಡ ಪ್ರಾಪರಾಗಿತ್ತು ಅಂತಂದರೆ ನಿಮ್ಗೆ ಏನಾಗುತ್ತೆ ಅಂದರೆ ಏನು ಆಸೆ ಪಡ್ತೀರಾ ಸಿಕ್ಕೇ ಸಿಗುತ್ತೆ. ನಿಮ್ಮ ಸುತ್ತಮುತ್ತ ಏನು ಇಟ್ಟಿರ್ತೀರೋ ವಸ್ತುಗಳು ಪ್ರತಿಯೊಂದು ಕೂಡ ನೀವೇನು ಆಸೆ ಪಡ್ತೀರಾ ಅಥವಾ ನಿಮ್ಗೆ ಏನು ಇಷ್ಟ ಅದೇ ಇರುತ್ತೆ ಆಯಿತಾ. ನಿಮ್ಗೆ ಇಷ್ಟ ಇಲ್ದಿರೋ ವಸ್ತುಗಳನ್ನ ಯಾರೂ ಇಟ್ಕೊಳ್ಳಲ್ಲ. ನಮಗೇನಾಗುತ್ತೆ ಅಂದರೆ ಯಾರು ಇದನ್ನು ಮಾತಾಡಲ್ಲ, ಯಾರು ಈ ರೀತಿಯೂ ಯೋಚನೆ ಮಾಡ್ಬೋದಾ ಅಂತ ಹೇಳಲ್ಲ. ಹೇಳೋರು ಅಂತವ್ರು ಏನು ಮಾಡ್ತಾರೆ, ಈಗ ನನ್ನಂಥವನು ನಾನೇನು ಮಾಡ್ತೀನಿ ಅಂದರೆ ಇದೆಲ್ಲ ಅವಶ್ಯಕತೆ ಇಲ್ಲ ಅಂತ ನಾನು ಕೂಡ ನೆಗ್ಲೆಕ್ಟ್ ಮಾಡಿರ್ತೀನಿ. ಆ ಥರ ಟೈಮಲ್ಲಿ ಸುಮಾರು ಜನಕ್ಕೆ ಮಿಸ್ಟೇಕ್ಸ್ಗಳು ಆಗಿತ್ತು. ಸೊ ಕೇಳಿದ್ರಿ, ನನ್ನ ಪ್ರಕಾರ ಏನಾದ್ರು ಬೆಸ್ಟ್ ಮೆಥಡ್ಸ್ ನೀವೇನಾದ್ರು ಪ್ರಾಕ್ಟೀಸ್ ಮಾಡಬಹುದು ಅಂತಂದರೆ, ಏನು ಕಂಟ್ರೋಲ್ ಮಾಡ್ದೇ, ಹ್ಯೂಮನ್ ಎಮೋಷನ್ಸ್ನ ಏನು ಟ್ರಿಗರ್ ಮಾಡ್ದೇ, ಏನೂ ಇಲ್ಲ ಅಂದರೆ ಫಸ್ಟ್ನೇದು ಬಂದು ನೋಡಿ ಲವ್, ಸೆಕೆಂಡ್ ಬಂದು ಬಿಲೀಫ್ ಆಯಿತಾ. ಲವ್ ಅಂದರೆ ಏನು ಅಂತ ಉದಾಹರಣೆಗೆ ಸಪೋಸ್ ಎಲ್ಲರಿಗೂ ಒಂದೊಂದು ರಿಲೇಷನ್ಶಿಪ್ ಇದ್ದೇ ಇರುತ್ತೆ ಆಯಿತಾ. ರಿಲೇಷನ್ಶಿಪ್ ಅಂದರೆ ಗಂಡ ಹೆಂಡತಿ, ಹುಡುಗ ಹುಡುಗಿ ಮಾತ್ರ ಅಂತಲ್ಲ, ಅಪ್ಪ ಮಗಳು, ಅಪ್ಪ ಮಗ, ಅಣ್ಣ ತಂಗಿ, ಅಕ್ಕ ತಮ್ಮ. ಸೊ ಯಾರನ್ನೋ ಒಬ್ಬರನ್ನ ನೀವು ಇಷ್ಟಪಡ್ತೀರ, ಆ ವ್ಯಕ್ತಿಗೆ ನೀವು ಯಾವ ಮಟ್ಟಿಗೆ ನೀವು ನೀವೊಂದು ಕೆಲಸ ಆಗಲಿ, ಒಂದು ಕಮಿಟ್ಮೆಂಟ್ ಆಗಲಿ, ಒಂದು ಡೆಡಿಕೇಶನ್ ಆಗಲಿ, ಅವ್ರ ಮನಸ್ಸು ನೋವಾಗದೇ ಇರೋ ಥರ ಆಗಲಿ, ಎಲ್ಲನೂ ಕೂಡ ನಾವು ಮಾಡ್ತೀವಲ್ವ. ನಿಮ್ಮ ಶಕ್ತಿ ಮೀರಿ ಮಾಡ್ತೀರಾ. ಆ ವ್ಯಕ್ತಿಗೆ ನೋವಾಗ್ತು ಅಂದರೆ ನೋವು ನಿಮಗೆ ಕಾಣಿಸುತ್ತೆ, ಅವ್ರು ಹಸ್ಕೊಂಡಿದ್ರೆ ನೀವು ಹಸ್ಕೊಂಡಿರ್ತೀರ, ಆ ವ್ಯಕ್ತಿ ಮಾತಾಡ್ಸಿಲ್ಲ ಅಂದರೆ ನೀವು ಬೇಜಾರಾಗ್ತೀರ. ಏನಕ್ಕೆ ಅಂತಂದರೆ ಲವ್ನ ನಾವು ಎಕ್ಸ್ಪ್ರೆಸ್ ಮಾಡೋ ರೀತಿ ಏನಿರುತ್ತೆ ಅದು ನಮ್ಗೆ ಯಾರು ಕಂಫರ್ಟೇಬಲ್ ಆಗಿರ್ತಾರೆ ಅವ್ರಿಗೆ ತೋರಿಸ್ತೀವಿ. ಬಟ್ ಈಗಿನ ಜನ್ರೇಷನಲ್ಲಿ ಪ್ರಾಬ್ಲಮ್ ಏನಂದರೆ, ಈಗಿನ ಜನ್ರೇಷನ್ ಅನ್ನೋಕ್ಕಿಂತ ಜಾಸ್ತಿ throughout the period of time ಬಂದೇನಾಗಿದೆ ಅಂದರೆ ಆಲ್ಮೋಸ್ಟ್ ಎಲ್ಲರೂ ಕೂಡ ಸ್ವಾರ್ಥ, ದ್ವೇಷ ಎಲ್ಲ ಕೂಡ ಇದ್ರದ ಒಂದು ಎಕ್ಸ್ಪ್ರೆಷನ್. ಇದರ ಅರ್ಥ ಏನಂತಂದರೆ ಏನು ನಾವು ಇಷ್ಟಪಡ್ತೀವಿ ಅದಕ್ಕೆ ಅವ್ರಿಗೋಸ್ಕರ ನಾವು ಏನು ಬೇಕಾದ್ರೂ ಮಾಡ್ತೀವಿ. ನಮ್ಮನ್ನೇ ನಾವು ಅತಿಯಾಗಿ ಇಷ್ಟಪಟ್ಟರೆ ಯಾವ ಮಟ್ಟಗಾದರೂ ನಾವು ಮಿತಿ ಮೀರ್ತೀವಿ.
ಕಂಟ್ರೋಲಲ್ಲಿದ್ದರೆ ಅದು ಸೆಲ್ಫ್ ಲವ್ ಅಂತ ಹೇಳ್ತೀವಿ, ಒಬ್ಸೆಷನ್ ಅಂತ ಹೇಳ್ತೀವಿ. ನಿಮ್ಮನ್ನು ನೀವು ಒಂದು ಲೆವೆಲ್ ನೋಡೋವಂಥದ್ದು, ಮರ್ಯಾದೆಯಿಂದಿರೋವಂಥದ್ದು. ಅದಕ್ಕೋಸ್ಕರ ನಾವೇನೇನು ಮಿಸ್ಟೇಕ್ಗಳು ಮಾಡ್ತೀವಿ ಪ್ರತಿಯೊಂದು ಕೂಡ ಪ್ರೀತಿಯಿಂದನೇ. ನಾವು ಸಾವಿರ ಹೇಳ್ಬೋದು, ಆಸೆ, ಅಹಮ್ಮು, ದುರಾಂಕಾರ, ಅತಿಯಾದ ಆಸೆ, ದುರಾಸೆ ಏನಾರು ಹೇಳ್ಬೋದು. ಎಲ್ಲನೂ ಏನಕ್ಕಾಗುತ್ತೆ ಅಂದರೆ ನಮ್ಮನ್ನು ನಾವು ಎಷ್ಟು ಇಷ್ಟಪಡ್ತೀವಿ ಅಂದರೆ ಆ ರೀತಿ ಇರೋಕ್ಕೆ ನಾವು ಆಸೆ ಪಡ್ತೀವಿ. ಆಸೆ ಪಡೋದ್ರಿಂದನೇ ನಾವು ಈ ಥರ ಆಗೋದು. ಈಗ ಆಸೆ ದುಃಖಕ್ಕೆ ಮೂಲ, ಆಸೆ ಪಡಬಾರ್ದು ಎಲ್ಲನೇ ಕೇಳಿದ್ದೀರ. ಆಸೆ ದುಃಖಕ್ಕೆ ಮೂಲ ಅಲ್ಲ, ಆಸೆ ಬಂದಿರೋದನ್ನ ಯಾವ ರೀತಿ ನಾವು ಕಂಟ್ರೋಲ್ ಮಾಡಲಿಲ್ಲ ಅಂದರೆ ಅದು ದುಃಖಕ್ಕೆ ಹೋಗುತ್ತೆ. ನಮ್ಗೆ ಆಸೆ ಪಡ್ತೀವಿ, ಸಿಕ್ಕಿಲ್ಲ ಅಂದರೆ ಎಲ್ಲರಿಗೂ ಕೂಡ ಬೇಜಾರಾಗುತ್ತೆ, ಹುಟ್ಟಿದಾಗಿಂದ ಸಾಯೋವರೆಗೂ ಇದಾಗುತ್ತೆ. ಸೊ ಏನಾಗುತ್ತೆ ಅಂತಂದರೆ ಬುಕ್ಗಳು ಬರೆದ್ರು, ಸ್ಕ್ರಿಪ್ಚರ್ಸ್ಗಳಿತ್ತು, ಟ್ರಾನ್ಸ್ಲೇಟ್ ಮಾಡ್ಬೇಕಾದ್ರೆ ಅದು ಕ್ಯಾರಿ ಆಗ್ಬೇಕಾದ್ರೆ ಏನಾಗ್ತಿತ್ತು ಅಂದರೆ ಅವರವರದೊಂದು ವೇಯಲ್ಲಿ ಮಾತಾಡ್ತಾ ಹೋದ್ವಿ. ನಮ್ಮ ಒಂದು ಹಿಂದೂ ಧರ್ಮದಲ್ಲಿ ಏನಂದರೆ ನಾವು ದೇವರನ್ನೇ ಕ್ವಶನ್ ಮಾಡೋ ಅಂಥ ಒಂದು ಪರ್ಮಿಷನ್ ಇದೆ. ಬೇರೆ ಧರ್ಮಗಳಲ್ಲಿ ಈ ಥರ ನಾವೇನಾದ್ರು ದೇವ್ರ ಬಗ್ಗೆನೇ ಕ್ವಶನ್ ಮಾಡಿದ್ವಿ ಅಂದರೆ ಅವ್ರನ್ನ ಸಾಯಿಸೇ ಬಿಡ್ತಾರೆ, ಆಯಿತಾ ಆಯಿತಾ ಇಲ್ಲೇನಾಗುತ್ತೆ ಅಂದರೆ ನಮಗೆ ಎಬಿಲಿಟಿ ಇದೆ, ಕ್ವಶನ್ ಮಾಡ್ಬೋದು. ಸೊ ಅದೇನಾಗ್ತಿತ್ತು ಅಂದರೆ ಸ್ಕ್ರಿಪ್ಚರ್ಸ್ ಒಂದು ಸೀಕ್ರೆಟ್ಸ್ ಥರ ಇರ್ತಿತ್ತು, ಬರ್ತಾ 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 ಓಪನ್ ಅಪ್ ಆಗ್ತು. ಸೊ ಎಕ್ಸ್ಪೋಸ್ ಆಗ್ತಾ ಬಂದು ಕೊನೆಗೆ ನಮ್ಮಿಂದ ಕಿತ್ಕೊಂಡ್ರು, ನಮಗಿಂತ ಪವರ್ಫುಲ್ ಅಂತವ್ರು ಕಿತ್ಕೊಂಡ್ರು. ಸೊ ಯಾರು ಇದನ್ನು ಕಾಪಾಡಬೇಕಿದ್ದವ್ರು ಕಾಪಾಡಲಿಲ್ಲ, ಇದೆಲ್ಲ ಹೊರಗಡೆ ಹೋಗ್ತಾ ಹೋಗ್ತು. ಅವ್ರೇನು ಮಾಡಿದ್ರು, ಒಂದೊಂದೇ ಒಂದೊಂದೇ ಅವ್ರಿಗೆ ಅರ್ಥ ಆಗೋ ರೀತಿಲಿ, ಏನಕ್ಕೆ ಅಂದರೆ ಎಜುಕೇಟೆಡ್ ಕೂಡ ಅವರು ಹಾಗೂ ಕಂಟ್ರೋಲ್ ಮಾಡಿದರು. ಸೊ ಜನಗಳನ್ನ ಕಂಟ್ರೋಲ್ ಮಾಡಿದರು, ಎಸ್ಪೆಷಲಿ ಫಾರಿನ್ ಕಂಟ್ರಿಗಳು. ಯಾವ ಯಾವ ಒಂದು ದೇಶಗಳು ಬಂದು ನಮ್ಮನ್ನು ಆಳ್ತಾ ಇದ್ರು ಅವ್ರನ್ನ ಹೇಳ್ತಾ ಇದ್ದೀನಿ. ಅವ್ರೇನು ಮಾಡಿದ್ರು ಅಂತಂದರೆ ಅವರ ರೀತಿಲಿ, ಸೊ ಒಂದು ಆಲ್ರೆಡಿ ನಿಮಗೆ ಶಕ್ತಿ ಇದೆ, ಬುದ್ಧಿವಂತಿಕೆ ಇದೆ, ಅದ್ರ ಜೊತೆಲಿ ನಿಮಗೊಂದು ತಿಳುವಳಿಕೆ ಬಂತು ಅಂದರೆ ಅಂಥ ವ್ಯಕ್ತಿಗಳನ್ನ ಯಾವತ್ತೂ ಸೋಲ್ಸೋಕ್ಕಾಗಲ್ಲ. ಅವರು ಈ ಥರ ಬುಕ್ಸ್ಗಳ ಮೇಲೆ ಬರೀತಾ ಹೋದರು. ಬಟ್ ಈ ಮೂಮೆಂಟಲ್ಲೂ ನನಗೆ ಕೇಳ್ತು ಅಂತಂದರೆ ಎಲ್ಲಿಂದ ಬಳಸ್ಕೊ ಬಂದರು, ಎಲ್ಲಿಂದ ಸ್ಟಾರ್ಟ್ ಆಯಿತು, ಎಲ್ಲಿಂದ ಎಂಡ್ ಆಯಿತು ಅಂತ ಹೇಳ್ಬಾರ್ದು ವಿದ್ಯೆಗೆ. ಏನಕ್ಕೆ ವಿದ್ಯೆಗೆ ಬಿಗಿನಿಂಗ್ ಎಂಡಿಂಗ್ ಇಲ್ಲ, ಆಯಿತಾ. ಸರಸ್ವತಿ ದೇವರು ಎಲ್ಲಿಂದ ಅಕ್ಷರ ಹೇಳ್ತಾರೆ, ಎಲ್ಲಿಂದ ಬರುತ್ತೆ, ಇದಕ್ಕೆಲ್ಲ ಸ್ಟಾರ್ಟಿಂಗ್ ಮತ್ತು ಎಂಡಿಂಗ್ ಇಲ್ಲ. ನನಗೆ ಕ್ವಶನ್ ಕೇಳಿದ್ರೆ ಸರ್ ಇದನ್ನ ಹೇಳಿ ನಾನು ಮಾಡ್ತೀನಿ ಅಂತ, ಏನಕ್ಕೆಂದರೆ ಒಂದು ಫ್ಯಾಮಿಲಿ ಥರ ನಾವು ಬಿಲ್ಡ್ ಆಗ್ತಾ ಇದ್ದೀವಿ. ಮತ್ತು ಕೆಲವನ್ನ ನಾನು ಕಲಿಸ್ತಾ ಇದ್ದೀನಿ, ಇಂಪಾರ್ಟೆಂಟ್ ಇರೋವಂಥದ್ದು. ಅದರಲ್ಲಿ ಬಂದು ಲವ್. ಸೊ ಲವ್ ಬಗ್ಗೆ ಸುಮಾರು ಹೊತ್ತು ಮಾತಾಡ್ಬೋದು. ಸಿಂಪಲಾಗಿ ಅರ್ಥ ಮಾಡ್ಸೋಂಗಿದ್ರೆ ನಿಮಗೆ ಜೀವನ ನೀವೇನು ಆಸೆ ಪಡ್ತೀರೋ, ಯಾವ ರೀತಿ ಬದುಕೋ ಒಂದು ಆಸೆ ಇರುತ್ತೆ, ನಿಮ್ಮ ಕಮಿಟ್ಮೆಂಟ್ ಏನಿರುತ್ತೆ, ಯಾವ ರೀತಿ ಬದುಕೋಕೆ ಇಷ್ಟಪಡ್ತಿದ್ದೀರಾ, ಪ್ರತಿಯೊಂದನ್ನು ಕೂಡ ಪ್ರತಿಯೊಂದು ಕೂಡ ನೀವು ಇಷ್ಟಪಡಬೇಕು. ನೀವು ಇದೇ ರೀತಿ ಇರಬೇಕು ಅಂತ ಇಷ್ಟಪಟ್ಟರೆ ಆಟೋಮೆಟಿಕ್ಕಾಗಿ ನಾವು ನಮ್ಮ ರುಟೀನ್ ಆಗಲಿ, ನಾವು ಮಾಡೋ ಕೆಲಸಗಳಾಗಲಿ, ಸಹವಾಸಗಳಾಗಲಿ ಎಲ್ಲನೂ ಕೂಡ ಕಂಟ್ರೋಲ್ ಮಾಡ್ತೀವಿ. ಮಾಡದೇ ಇರೋ ಕೆಲಸನ ಸ್ಟಾರ್ಟ್ ಮಾಡ್ತೀರ. ಬೆಳಗ್ಗೆ ಐದು ಗಂಟೆಗೆ ಎದ್ದೇಳಬೇಕು ಅಂದರೆ ಆಗಲ್ಲ ಅಂತ ಮನ್ಸಿಗೆ ಬಂದೇ ಬರುತ್ತೆ. ಅಭ್ಯಾಸ ಅಲ್ಲ, ಇನ್ನೊಂದಲ್ಲ, ಮತ್ತೊಂದಲ್ಲ, ಅದು ಬೇರೆಯವ್ರು ಹೇಳಿರೋದು. ಅಭ್ಯಾಸ ಆಗಿರುತ್ತೆ, ಹ್ಯಾಬಿಟ್ ಚೈನ್ ಬ್ರೇಕ್ ಮಾಡಿ, ಎಲ್ಲ ಬೇರೆ ಬೇರೆ ಐಡಿಯಾಗಳು. ನಿಮಗೆ ಇಷ್ಟ ಇತ್ತು ಅಂತಂದರೆ ಹೆಂಗೆ ನಮಗೆ ಇಷ್ಟ ಇರೋ ವ್ಯಕ್ತಿಗೆ ಊಟ ಬಿಡ್ತೀವಿ, ತಿಂಡಿ ತಿಂಡಿ ಬಿಡ್ತೀವಿ, ಅದೇ ರೀತಿ ನಿಮಗೆ ಇಷ್ಟ ಇತ್ತು ಅಂತಂದರೆ ಆ ಕೆಲಸನ ಮಾಡೇ ಮಾಡ್ತೀರ. ಐದು ಗಂಟೆಗೆ ಎದ್ದೇಳೋದು ನಿಮಗೆ ಇಷ್ಟ ಇರಬೇಕು, ನೀವು ಇಷ್ಟಪಟ್ಟು ಮಾಡಬೇಕು ಕೆಲಸ. ಸೊ ಯಾವತ್ತೂ ಅಷ್ಟೇ ಲವ್ ಅನ್ನೋದೇನಿದೆ ಎಲ್ಲದರಲ್ಲೂ ಇದೆ.
ಅಣ್ಣ ತಂಗಿ ಆಗಿರ್ಬೋದು, ಅಪ್ಪ ತಮ್ಮ ಆಗಿರ್ಬೋದು, ನೀವು ಓದೋ ವಿಷಯದಲ್ಲಾಗಿರ್ಬೋದು, ಕಲಿಯೋ ವಿಷಯದಲ್ಲಾಗಿರ್ಬೋದು, ಜನಗಳಿಗೆ ಸಹಾಯ ಮಾಡ್ತೀರಾ ಅಂತಂದರೆ ಆ ಸಹಾಯ ಮಾಡೋ ಒಂದು ಆಸೆ ಇರಬೇಕಾಯ್ತು. ಅದು ಫೀಲಿಂಗ್ ಅಲ್ಲ, ಬರೀ ಆಸೆ ಮಾಡಿ ಈ ಥರ ಇರ್ಬೇಕು ನಾನು, ಬರೀ ಜಸ್ಟ್ ಇಷ್ಟಪಡಿ, ಭಾವನೆಗಳು ಅದರ ಪಾಡ್ಗದು ಬರುತ್ತೆ. ಸೊ ಫೀಲಿಂಗ್ಸ್ನ, ಇಮೋಷನ್ಸ್ನ ನಾವು ಯಾವಾಗಲೂ ಟ್ರಿಗರ್ ಮಾಡ್ತಾ ಹೋಗ್ಬಾರ್ದು, ಆಯಿತಾ? ಅದು ನ್ಯಾಚುರಲ್ ಆಗಿರಬೇಕು. ಏನಂತಂದೀವಿ ನಾವು ಟೈಮ್ ವೇಸ್ಟ್ ಮಾಡ್ತೀವಿ, ನಾವು ಸರಿ ಇಲ್ಲ, ಅದು ಇಲ್ಲ, ಇದಿಲ್ಲ, ಅಷ್ಟೊಂದೆಲ್ಲ ರಿಯಾಕ್ಷನ್ಸ್ಗಳು, ಅಷ್ಟೊಂದೆಲ್ಲ ಕ್ವಶನ್ಸ್ಗಳು ಹೇಳ್ತಾ ಹೋಗ್ಬೇಡಿ. ನಾನು ಟೈಮ್ ವೇಸ್ಟ್ ಮಾಡಬಾರ್ದು ಅನ್ನೋದನ್ನು ಮಾತ್ರ ಇಷ್ಟಪಡಿ, ನಾನು ಇದನ್ನು ಅಚೀವ್ ಮಾಡಬೇಕು ಅನ್ನೋದನ್ನು ಮಾತ್ರ ಇಷ್ಟಪಡಿ. ನೀವು ಮನಸ್ಸಿಂದ ಇಷ್ಟಪಟ್ಟರೆ ಮಿಕ್ಕಿದ್ದೆಲ್ಲ ಆಟೋಮೆಟಿಕ್ಕಾಗಿ. ಏನಕ್ಕೆ ಅಂತಂದರೆ ನಮ್ಮ ಬ್ರೈನ್ ಕೂಡ, ನಾವೇನು ಮನಸ್ಸು ಅಂತ ಹೇಳ್ತೀವಿ, ಏನೊಂದು ಎನರ್ಜಿ ಮೂವ್ಮೆಂಟ್ ಆಗುತ್ತೆ, ಮತ್ತು ಎಲ್ಲಿ ಹತ್ರದೊಂದು ಸೋರ್ಸ್ ಇಲ್ಲ, ಇದೇನು ಕೇಳುತ್ತೆ ಅಂತಂದರೆ ಅದು ವರ್ಕ್ನ ಕೇಳುತ್ತೆ. ಕೆಲಸ ಕೊಡು, ನಾನು ಕೆಲಸ ಮಾಡ್ತೀನಿ ಅಂತ. ಸೊ ಮನಸ್ಸು ಯಾವಾಗಲೂ ನಮ್ಮ ಜೊತೆಯಲ್ಲಿ ಕೆಲಸ ಮಾಡ್ಬೇಕು, ನಾವು ಅಗೇನ್ಸ್ಟಾಗಿ ಕೆಲಸ ಮಾಡಬಾರ್ದು. ನೀವೇನೇನು ಇಷ್ಟಪಡ್ತೀರಾ ಯಾವಾಗಲೂ ಅದನ್ನೇ ಮಾಡೋಕ್ಕೆ ಟ್ರೈ ಮಾಡ್ತಾ ಇರುತ್ತೆ, ಆಯಿತಾ? ನೀವು ಹೊರಗಡೆ ಎಲ್ಲ ಊಟ ಮಾಡಬೇಕು, ಹೊರಗೆ ಎಷ್ಟೋ ಕಷ್ಟದಲ್ಲಿ ಎಲ್ಲನೂ ಬಿಟ್ಟು ಹೋಗ್ತೀರಾ, ಮನೇಲಿ ಊಟ ಇಲ್ಲ, ನೋಡ್ತಿದ್ದಂಗೆ ಬೇಜಾರಾಗುತ್ತೆ, ನೋಡ್ತಿದ್ದಂಗೆ ಬೇಜಾರಾಯ್ತು ಅಷ್ಟೇ. ಆದರೆ ಊಟದ ಮೇಲೆ ನಿಮಗೆ ಭಕ್ತಿ ಬೇಡ, ಊಟ ಅನ್ನೋದು ಇಷ್ಟ ಇದ್ದರೆ ಸಾಕು, ಏನು ಕೊಟ್ಟರು ತಿಂತೀವಿ, ಆಯಿತಾ? ಎಷ್ಟೊಂದು ಟಾಪ್ ರೆಸ್ಟೋರೆಂಟ್ಗಳಲ್ಲಿ ಕ್ಲೀನಾಗಿರೋದೇ ಇಲ್ಲ, ಕ್ಲೀನ್ಲಿನೆಸ್ ನಾವು ನೋಡೋದೇ ಇಲ್ಲ. ಏನಕ್ಕೆ ಅಷ್ಟು ಹೋಗಿ ಊಟ ಮಾಡ್ತೀವಿ ಅಂದರೆ ಫ್ರೆಂಡ್ ಸರ್ಕಲ್ ಆಗಿರ್ಬೋದು, ಯಾರನ್ನ ಮೀಟ್ ಮಾಡೋಕೆ ಹೋಗಿರ್ತೀವಿ ಅವರಾಗಿರ್ಬೋದು, ಅಥವಾ ನಮಗೆ ಆ ಟೇಸ್ಟ್ ಇಷ್ಟ ಆಗಿರುತ್ತೆ. ಅಲ್ಲಿ ನಾವು ಕ್ಲೀನಾಗಿದೆಯಾ ಅಂತ ನೋಡಲ್ಲ, ಚೆನ್ನಾಗಿ ಮಾಡಿದಾರ ಅಂತ ನೋಡಲ್ಲ, ಫ್ರೆಶ್ ಇದೆಯಾ ಅಂತ ನೋಡಲ್ಲ, ಜಸ್ಟ್ ನಮಗೆ ಇಷ್ಟ ಆಯಿತು ಅಷ್ಟೇ. ಆಗೇನಾಗುತ್ತೆ ಅಂದರೆ ಕುರುಡು ಪ್ರೀತಿ ಥರ ಸುಮಾರು ವಿಷಯಗಳನ್ನ ನೋಡಲ್ಲ. ಬೇಜಾರಾಯಿತು ಅಂತಂದರೆ ಬಿಟ್ಟೇ ಬಿಡ್ತೀವಿ. ಸೊ ಇವತ್ತಿನ ವೀಡಿಯೋದಲ್ಲಿ ಜಸ್ಟ್ ಒಂದು ಲವ್ ಬಗ್ಗೆ ಮಾತಾಡ್ತೀನಿ. ಏನಕ್ಕಂದರೆ ಲವ್ ಅನ್ನೋದೇನಿದೆ ಅದು ಬೇಸಿಕ್ ಒಂದು ಫೀಲಿಂಗ್ ಆಯಿತಾ, ತುಂಬ ಬೇಸಿಕ್ ಫೀಲಿಂಗ್ ಅದು, ಬಟ್ ಅದೇ ಅಲ್ಟಿಮೇಟ್. ನೀವೇನೇ ಮಾಡ್ಬೇಕಂದ್ರೂ ಇಷ್ಟಪಡಿ, ಇಷ್ಟಪಡೋದು ತಪ್ಪಲ್ಲ. ಏನನ್ನು ಇಷ್ಟಪಡ್ತಿದ್ದೀರಾ ಅದು ಡಿಬೇಟೇಬಲ್. ಅಂದರೆ ಒಳ್ಳೇದು ಆಸೆ ಪಡ್ತಿದ್ದೀರಾ, ಕೆಟ್ಟದ್ದು ಆಸೆ ಪಡ್ತಿದ್ದೀರಾ, ಒಳ್ಳೇದು ಅಂದ್ರೇನು ಕೆಟ್ಟದ್ದು ಅಂದ್ರೇನು, ಆಸೆ ಪಡ್ಬೇಕಾದ್ರೆ ಯಾವ ಥರ ಇರಬೇಕು, ಅದಕ್ಕೆ ತಿಳುವಳಿಕೆ ಬೇಕು. ಆದರೆ ನಿಮ್ಮ ಜೀವನ ಇದೇ ಥರ ಇರಬೇಕು ಅಂತ ಆಸೆ ಪಡಿ, ಆಯಿತಾ? ಏನಕ್ಕೆ ಇದ್ರ ವಿಷಯದಲ್ಲಿ ಸುಮಾರು ಸಲ ಮಾತಾಡ್ಬೋದು, ತುಂಬ ಹೊತ್ತು ಮಾತಾಡ್ಬೋದು. ನನಗೇನಾದ್ರು ಕೇಳಿದ್ರೆ ಎಷ್ಟೊಂದು ಜನಕ್ಕೆ ಏನಾಗ್ತಿದೆ, ಆ ರಿಸಲ್ಟ್ಸ್ಗಳು ಬಂದಾಗ, ರಿಸಲ್ಟ್ಸ್ಗಳು ಮಿಸ್ ಆದಾಗ ತಿಳ್ಕೊಳ್ಳೋ ಒಂದು ಆಸೆ ಆಗ್ತಿದೆ. ಸ್ಟಾರ್ಟಿಂಗಲ್ಲಿ ಎಲ್ಲರೂ ಕ್ವಶನ್ ಮಾರ್ಕಲ್ಲೇ ಬಂದ್ರಿ, ಇವತ್ತಿಗೆ ನಂದು ಸೆವೆಂತ್ ಮಂತ್ ಪುನಃ ಸ್ಟಾರ್ಟ್ ಮಾಡಿ ಸ್ಟಾಪ್ ಮಾಡಿದ್ದಿದ್ದು. ಏನೊಂದು ಒಂದು ಮುಕ್ಕಾಲು ವರ್ಷ ಹಿಂದೆ ಇದ್ರಿ ನೀವೆಲ್ಲರೂ, ನೀವೆಲ್ಲ ಕೂಡ ಕನೆಕ್ಟ್ ಆಗ್ತಾ ಇದ್ದೀರಾ, ಆಯಿತಾ? ಅವರು ಕೂಡ ಅದನ್ನೇ ಕೇಳ್ತಾ ಇದ್ದಿದ್ದು ಆ ಟೈಮಲ್ಲಿ, ಹೇಳಿ ಮಾತಾಡಿ ಅಂತ. ಅವತ್ತಿಗೂ ಇವತ್ತಿಗೂ ನನ್ನ ಒಂದು ಪರ್ಸ್ನಲ್ ಲೈಫಲ್ಲಿ ಆಗಿರೋ ಬದಲಾವಣೆಗಳು, ನಮ್ಮ ಒಂದು ಜವಾಬ್ದಾರಿಗಳು, ಸೊ ನಾನೇ ಚೆನ್ನಾಗಿ ಸ್ವಲ್ಪ ಫೈನ್ ಟ್ಯೂನ್ ಆಗಿಬಿಟ್ಟಿದ್ದೀನಿ. ಆದರೆ ಕಮಿಟ್ಮೆಂಟ್ ಅಂತ ಏನಿತ್ತು, ಅವತ್ತಿಗೂ ಇವತ್ತಿಗೂ ನೀವು ಚೇಂಜ್ ಆಗಿಲ್ಲ ಸರ್, ಅದೇ ಥರ ಇದ್ದೀರಾ, ಏನೂ ಬದಲಾವಣೆ ಇಲ್ಲ, ಏನು ಹೇಳ್ತೀರಾ? ರೀಸನ್ ಬಂದು ಏನಕ್ಕೆ ಅಂದರೆ ನಂದು ಇದೇ ಥರ ಆಯ್ತು, ಇದು ನನ್ನ ಇಷ್ಟ, ಇದು ನನಗಿದು ಇಷ್ಟ. ಮತ್ತು ಯಾರು ತುಂಬ ಇಷ್ಟದಿಂದ ಕಮಿಟ್ ಆಗ್ತಾರೆ ಅದನ್ನು ಕಮಿಟ್ಮೆಂಟ್ ತಗೋತಾ ಇದ್ದೆ. ಅದೇ ಥರ ನಿಮಗೆ ನಿಮ್ಮ ಜೀವನಗಳಲ್ಲಿ ಒಂದು ಆಸೆ, ಏನು ಆಸೆ ಪಡ್ತೀರ, ಸೊ ಗೋಲ್ಸ್ ಅಂತ ಇನ್ನೊಂದು ಅಂತ ಏನು ಮಾಡಬೇಡಿ. ಲವ್ ಅಂತಂದರೆ ಅದರಲ್ಲಿ ನಾವು ನೆಪ ಹೇಳಲ್ಲ, ನಾವು ಬೇರೆ ಏನು ಇದು ಮಾಡಲ್ಲ. ಆಗಲ್ಲ ಅಂತ ಸಾವಿರ ಜನ ಹೇಳಿದ್ರು ಆಗುತ್ತೆ ಅನ್ನೋದನ್ನ ಇಷ್ಟಪಡ್ತೀವಿ, ಆಯಿತಾ? ಯಾರು ಏನಾದರೂ ಹೇಳ್ಬೋದು, ನಾವಿಲ್ಲ ಆಗುತ್ತೆ ಅನ್ನೋದು ಇಷ್ಟಪಡ್ತೀವಿ. ಇಲ್ಲಿ ಮಿಸ್ಟೇಕ್ ಆಗೋದೇನೆಂದರೆ ಇಷ್ಟೊಂದು ಒಂದು ಕುರುಡು ಪ್ರೀತಿ ಥರ ಆಗಬಾರ್ದು, ಆಯಿತಾ? ಲವ್ ಅಂದಾಗ ಏನಾಗುತ್ತೆ ಅಂದರೆ ನಾವು ಅದ್ರ ಕೆಟ್ಟದ್ದು ನೋಡೋದೇ ಇಲ್ಲ, ಗ್ರ್ಯಾಟಿಟ್ಯೂಡಲ್ಲೂ ಅಷ್ಟೇ ನಾವು ಕೆಟ್ಟದ್ದು ನೋಡೋದೇ ಇಲ್ಲ. ಇಂಥ ಟೈಮಲ್ಲಿ ತಿಳುವಳಿಕೆ ಕೊಡಲಿಕ್ಕೆ ಅಂತಂದ್ಬಿಟ್ಟು ಯಾವ ಮೆಥಡ್ಸಾದ್ರು ಚೂಸ್ ಮಾಡಿ, ಆಸ್ಟ್ರಾಲಜಿ, ನ್ಯೂಮರಾಲಜಿ, ರೇಖಿ, ಟ್ಯಾರೋ, ನಿಮ್ಗೆ ಯಾವ್ದು ಇಷ್ಟ, ಇಂಟ್ಯೂಷನ್, ದೇವರು, ಯಾವ ದೇವ್ರನ್ನ ತುಂಬ ಇಷ್ಟಪಡ್ತೀರಾ, ದೇವರು ಕ್ವಶನ್ ಮಾರ್ಕ್ ಮಾಡಿ. ಏನಕ್ಕೆ ಅಂತಂದರೆ ಮನ್ಸು ಏನು ಮಾಡುತ್ತೆ, ನೀವು ಏನು ಕೆಲಸ ಕೊಡ್ತೀರೋ ಅದು ಮಾಡುತ್ತೆ. ನೀವು ಕ್ವಶನ್ ಕೇಳಿದ್ರೆ ಅದಕ್ಕೆ ಆನ್ಸರ್ ಹುಡುಕುತ್ತೆ, ನೀವು ಇಷ್ಟಪಟ್ಟರೆ ಅದಕ್ಕೆ ಪರಿಸ್ಥಿತಿನ ಕ್ರಿಯೇಟ್ ಮಾಡುತ್ತೆ. ಸೊ ನಾವು ಯಾವಾಗಲೂ ಅಷ್ಟೇ ಮನಸ್ಸಿಗೆ ಏನು ಕರ್ತವ್ಯ ಕೊಡಬೇಕು, ಮೊದಲನೇದು ಇಷ್ಟಪಡಿ, ಎರಡನೇದು ನಂಬಿಕೆ. ನಂಬಿಕೆ ಏನಿದೆ ಸ್ವಲ್ಪ ಕಾಂಪ್ಲೆಕ್ಸು, ಬೇಜಾರಾಗುತ್ತೆ, ಏನಕ್ಕೆ ಹತ್ತು ನಿಮಿಷ ಮೇಲೆ ವೀಡಿಯೋ ಮಾಡೋದು ಬೇಡ ಅಂತ ಬಿಲೀಫ್ ಸಿಸ್ಟಮ್ನ ಸಪ್ರೇಟ್ ವೀಡಿಯೋ ಈಗಲೇ ಮಾಡಿ ಅಪ್ಲೋಡ್ ಮಾಡಿರ್ತೀನಿ.